ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ ಸಾರನ್ನ ತುಂಬಾ ಈಸಿಯಾಗಿ ರುಚಿಕರವಾದಂಥ ಪಾಲಕ್ ಸಾರನ್ನ ಮಾಡ್ಕೊಬಿಡೋಣ. ಮೊದಲಿಗೆ ಕುಕ್ಕರಿಗೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 4 ಟೊಮೆಟೊ, 3 ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊತೀನಿ. ಇದನ್ನು ಈಗ ಕುಕ್ಕರ್ನಲ್ಲಿ ಹಾಕ್ಬಿಡೋಣ ಎಲ್ಲನೂ. ಹಾಗೆ ತೊಗರಿಬೇಳೆನ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ತೊಗರಿಬೇಳೆನೂ ಹಾಕ್ಬಿಡೋಣ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಪಾಲಕ್ ಸೊಪ್ಪನ್ನ ಚೆನ್ನಾಗೆ ತೊಳೆದು ಹಾಕೊಂಬಿಡೋಣ. ಏನಿಲ್ಲ ಅಂದ್ರೂ ಒಂದು 5-6 ಸತಿ ತೊಳಿಬೇಕು, ಮಣ್ಣಿರುತ್ತೆ ಹಾಗಾಗಿ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮುಚ್ಚಳ ಮುಚ್ಚಿ ವಿಷಲ್ ಬಿಟ್ಬಿಡೋಣ. ನಾನು ಇದೊಂದು 3 ವಿಷಲ್ ಬಿಡ್ತೀನಿ. ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಬೇಯಲಿ. ವಿಷಲ್ ಹೋಗಿದೆ, ಈಗ ವಿಷಲ್ ತೆಗಿತಿದ್ದೀನಿ. ಹಾಗೆ ನೋಡ್ಬೋದು ಸೊಪ್ಪೆಲ್ಲ ಚೆನ್ನಾಗೆ ಬೆಂದಿದೆ. ಈಗ ಸೊಪ್ಪು ಬೇಳೆ, ಈಗ ಮೇಲೆ ಸೊಪ್ಪು ಮಾತ್ರ ಹೀಗೆ ಹೀಗೆ ಎತ್ಕೊಬಿಡೋಣ. ನೋಡ್ಬೋದು, ಆದಷ್ಟು ಟೊಮೆಟೊನ ರುಬ್ಬಕ್ಕೆ ಹಾಕಬೇಡಿ. ಈಗ ಒಂದು ಪಾತ್ರೆನಲ್ಲಿ ಹಾಕ್ತಿದ್ದೀನಿ. ಇದೆಲ್ಲ ಹಾರಿದ ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡೋಣ. ಟೊಮೆಟೊನ ಅವಾಯ್ಡ್ ಮಾಡಿ ಈ ರೀತಿ ಮಾಡಿ ಬರೀ ಬೇಳೆನೇ ಎತ್ಕೊತಿದ್ದೀನಿ. ಈಗ ನೋಡಿ, ಬರೀ ಬೇಳೆ ಎತ್ಕೊಂಡಿದ್ದೀನಿ. ಟೊಮೆಟೊ ಸಿಕ್ಕಿದ್ರೆ ತಿರ್ಗಾ ಟೊಮೆಟೊನ ಇದರಲ್ಲೇ ಹಾಕ್ಬಿಡ್ತೀನಿ. ಟೊಮೆಟೊನ ರುಬ್ಬೋದು ಬೇಡ. ಇಷ್ಟು ರುಬ್ಬಕ್ಕೆ ಎತ್ಕೊಂಡಿದ್ದೀನಿ. ಆರಿದ ಮೇಲೆ ರುಬ್ಬಿಡೋಣ. ಈಗ ಸೊಪ್ಪು ಬೇಯಿಸಿ ರುಬ್ಬಿ ಆಗಿದೆ. ಒಗ್ಗರಣೆ ಹಾಕ್ಕೊಬಿಡೋಣ. ಎಣ್ಣೆ ಹಾಕ್ತಿದ್ದೀನಿ.
ಎಣ್ಣೆ ಬಿಸಿ ಆಗಲಿ. ನೋಡಿ, ಸೊಪ್ಪನ್ನ ಚೆನ್ನಾಗಿ ರುಬ್ಬಿದ್ದೀನಿ. ಈಗ ಎಣ್ಣೆ ಬಿಸಿ ಆಗ್ತಿದೆ. ಈಗ ಸಾಸಿವೆ ಹಾಕ್ತಿದ್ದೀನಿ. ನೋಡ್ಬೋದು, ನಾವು ಹಾಗೆ ಮಿಕ್ಸಿ ಇದ್ದಂಥ ಟೊಮೆಟೊ ಬೇಳೆ ಎಲ್ಲನೂ ಈ ರೀತಿ ಒಂದು ಸ್ವಲ್ಪ ಸ್ಪೂನ್ ಸಹಾಯದಿಂದ ಈ ರೀತಿ ಸಾಫ್ಟ್ ಮಾಡ್ಕೊಂಬಿಡಿ. ನೋಡಿ, ಎಲ್ಲ ಮಾಡಿದ್ದೀನಿ. ಈಗ ಒಗ್ಗರಣೆನಲ್ಲಿ ಹಾಕ್ಬಿಡೋಣ. ಹಾಗೆ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಸೊಪ್ಪನ್ನು ಹಾಕ್ಕೊಬಿಡೋಣ. ಕುಕ್ಕರ್ ಇದು ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕಿ ಹಾಕ್ಕೊತಿದ್ದೀನಿ. ನೋಡಿ, ಈಗ ನಾವು ಮೊದಲೇ ಖಾರ ಎಲ್ಲ ಹಾಕಿರ್ತೀವಿ, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಮೆಣಸಿನ್ಕಾಯಿನೂ ಸೇರಿ ರುಬ್ಬಿರ್ತೀವಲ್ಲ, ಚೆನ್ನಾಗಿರುತ್ತೆ ಖಾರವಾಗಿ ಸಾರು. ಉಪ್ಪು ಸೊಪ್ಪು ಬೇಯಿಸುವಾಗಲೇ ಹಾಕಿದ್ದೀವಿ, ಹಾಗೆ ಸ್ವಲ್ಪ ಅರ್ಶಿನದ ಪುಡಿನೂ ಹಾಕಾಗಿದೆ. ಹಾಗಾಗಿ ಈಗ ಏನೂ ಹಾಕೋದು ಬೇಡ. ಒಂದೆರಡು ಕುದಿ ಬಂದರೆ ಸಾಕು, ನಮಗೆ ಸೊಪ್ಪು ಸಾರು, ರುಚಿಯಾದಂಥ ಸೊಪ್ಪು ಸಾರು ರೆಡಿ ಆಗುತ್ತೆ. ಈ ಸೊಪ್ಪು ಸಾರು ಮುದ್ದೆಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಸೊಪ್ಪು ಸಾರು ಚೆನ್ನಾಗೆ ಕುದ್ದಿದೆ. ಸ್ಟವ್ನ ಆಫ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ಎಷ್ಟು ಸುಲಭವಾಗಿ ರುಚಿಯಾದಂಥ ಸೊಪ್ಪು ಸಾರನ್ನ ಮಾಡ್ಕೋಬೋದು ಅಂತ ಹೇಳಿ. ಸೊಪ್ಪು ಸಾರು ತುಂಬಾ ರುಚಿಯಾಗಿರುತ್ತೆ. ಸೊಪ್ಪು ಸಾರಿನಲ್ಲಿ ಸ್ವಲ್ಪ ಸ್ವಲ್ಪ ಬೇಳೆ ಸಿಗುತ್ತೆ, ಹಾಗೆ ನಾವು ನುಣ್ಣಗೆ ರುಬ್ಬಿರುವಂಥ ಸೊಪ್ಪಿನ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. Thank you, bye.